ಮೇಡಮ್, ಬಬ್ಲು ಅವ್ರದ್ದು ಇವತ್ತು 16ನೇ ಶಾಖೆ ಗದಗ್ನಲ್ಲಿ ಓಪನ್ ಮಾಡಿದ್ದಾರೆ.
ರಿಚ್ ಮ್ಯಾನ್
ಎಷ್ಟು ಖುಷಿ!
ಬಬ್ಲು ಅಣ್ಣಂಗೆ ಜೈ.
ದೇವ್ರೇ, ಆಗಲ್ಲ ಅಂದ್ರೆ ಕೇಳಕ್ ಆಗ್ತಿಲ್ಲ.
ಏನ್ ಗೊತ್ತಾ, mavalli biryani ಹೆಸರು ಕೇಳಿದ ತಕ್ಷಣ ಮೊದಲು ಬಿರಿಯಾನಿ ನೆನಪಾಗ್ಬೋದು, ಆದ್ರೆ ನಮ್ಮೆಲ್ರಿಗೂ ಫಸ್ಟ್ ನೆನಪಾಗೋದು ಬಬ್ಲು ಅವರು. ಯಾಕೆ ಅಂತಂದ್ರೆ ಆ ಬಿರಿಯಾನಿನ ಅಷ್ಟು ಟೇಸ್ಟಿಯಾಗಿ ಮಾಡುವಂತ ರೆಸಿಪಿ ಗೊತ್ತಿರುವಂತ ಏಕೈಕ ವ್ಯಕ್ತಿ ಬಬ್ಲು ಅವರು. ಸೊ ಇವತ್ತಿನವರೆಗೂ ನಾನು ಇಷ್ಟೊಂದು ಶಾಖೆಗಳ ಓಪನಿಂಗ್ಗೋಸ್ಕರ ಬಂದಿದ್ದೀನಿ, ಒಂದಿನಾನು ರೆಸಿಪಿ ಡೀಟೇಲ್ಸ್ ಬಿಟ್ಕೊಟ್ಟಿಲ್ಲ. ಅಂದ್ರೆ ನೀವು ಇಲ್ಲೇ ಬನ್ನಿ ಇಲ್ಲೇ ತಿನ್ನಿ ಅನ್ನೋ ರೀತಿಯಾಗಿ ಒಂದು ಸ್ಲೋಗನ್ ಇಟ್ಕೊಂಡಿದ್ದಾರೆ, ಮಾವಳ್ಳಿ ಬಿರಿಯಾನಿಗೆ ಬನ್ನಿ ತಿಂದು ತೇಗಿ ಅಂತ. ದಯವಿಟ್ಟು ಯಾವ್ದು ಈ ಸಾಲ ಕೇಳಬೇಡಿ ಅಂತ ಬೋರ್ಡ್ ಬರ್ದಿರ್ತಾರಲ್ಲ, ಆ ತರ ರೆಸಿಪಿ ಕೇಳಬೇಡಿ ಅಂತ ಒಂದು ಸ್ಲೋಗನ್ ಇಟ್ಕೊಂಡಿದ್ದಾರೆ.
ಮೇಡಮ್, ನಿಮ್ಮನ್ನ ಎಸ್ಪೆಷಲಿ ಯಾಕೆ ಕರೀತಾರೆ?
ಅದ್ ಬಬ್ಲು ಅವರೇ ಹೇಳ್ಬೇಕು ನನಗೆ.
ಹೇಳಿ, ನಮ್ ಬ್ರ್ಯಾಂಡ್ ಅಂಬಾಸಿಡರ್ ನೀವೇ ಅಂತ.
ಸೊ ಆಸ್ ಆಫ್ ನಾವು ನಮ್ಮ ಒಂದು ಓನ್ ನನ್ನ ಹೆಸರಲ್ಲಿ ಇರುವಂತ ಓನ್ ಒಂದು ಏನಾದ್ರೂ ಒಂದು ಅಂತಂದ್ರೆ ಅದು ಕುಪ್ಪಂಡಾಸ್ ಅಲ್ವಾ, ನಿಮ್ಮೆಲ್ರಿಗೂ ಗೊತ್ತೇ ಇದೆ.
ಹೌದು, ಜ್ಯುವೆಲ್ಲರ್ಸ್.
ಬಟ್ ನಾನೊಂದು ಕಡೆ ಬ್ರ್ಯಾಂಡ್ ಅಂಬಾಸಿಡರ್ ಆದ್ರೂ ಕೂಡ ನಾನು ಓನರ್ ಅಲ್ಲ, ಓನರ್ ತರಾನೇ ಓಡಾಡ್ತಿರ್ತೀನಿ ಅಂದ್ರೆ ಅದು mavalli biryani. ಅದು ನಮ್ದೇ ಇದು ನಮ್ದೇನೆ, ಅದೇ ತರಾನೇ ನಾವು ಓಡಾಡ್ತಾ ಇದೀವಿ. ನನಗೆ ಯಾವುದೇ ರೀತಿಯಾದ ಒಂದು ಯಾವುದೇ ಒಂದು ಬ್ರಾಂಚ್ ವೈಸ್ ನಾನು ಏನಾದ್ರೂ ಒಂದು ಓಪನ್ ಮಾಡ್ಬೇಕು ಅಂತಂದ್ರೂ ಅವರು ಎಲ್ಲ ಕಡೆ ಬಂದು ನನ್ನ ಜೊತೆಗೆ ನಿಂತ್ಕೊಂತಾರೆ. ಹಾಗೆ ಅದೇ ರೀತಿಯಾಗಿ ಅವ್ರು ಎಲ್ಲೇ ಯಾವುದೇ ರೀತಿಯಾದ ಬ್ರಾಂಚಸ್ನ ಓಪನ್ ಮಾಡಿದ್ರು ಕೂಡ ನಾನು ಅವರ ಒಂದು ಶಾಖೆಗಳಿಗೆ ಬರ್ತೀನಿ. ಸೊ ಇದು ನಮ್ಮಲ್ಲಿರುವಂತಹ ಒಂದು ಗ್ರೇಟ್ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು.
ಹೇಳಿ, ಬೆಳಗಾಮಲ್ಲಿ ಮಾಡ್ತಿದ್ರೆ ಬರ್ತೀನಿ ಅಂತ.
ನೆಕ್ಸ್ಟ್ ಇನ್ನೂ ಒಂದಷ್ಟು ಕಡೆ ಮಾಡ್ತಾ ಇದ್ದಾರೆ, ಅದರಲ್ಲೂ ಬೆಳಗಾಮಲ್ಲಿ ಮಾಡ್ತಾ ಇದ್ದಾರೆ. ಸೊ ಅಲ್ಲೂ ಕೂಡ ನಾನು ಬರ್ತೀನಿ ಅಂತ ಅವರೇ ಹೇಳಿದ್ದಾರೆ, ನೋಡ್ತೀನಿ.
ಮೇಡಮ್, ಗದಗಲ್ಲಿ ಎಸ್ಪೆಷಲಿ ಇವತ್ತು ಟೇಸ್ಟ್ ಹೇಗಿತ್ತು ಮೇಡಮ್?
ಓ ಆಸಮ್ ಮ್ಯಾನ್. ನನಗೆ ಯೂಶಲಿ ವಾಟರಲ್ಲೂ ಕೂಡ ಟೇಸ್ಟ್ ಗೊತ್ತಾಗತ್ತೆ, ಆ ಥರ ನಾನು ಅಷ್ಟು ನನ್ನ ಟೇಸ್ಟ್ ಬಡ್ಸ್ ವರ್ಕ್ ಆಗತ್ತೆ. ಇಲ್ಲಿ ಇವತ್ತಿನ ದಿನದ ಒಂದು ಬಿರಿಯಾನಿ, ನಾನು ಸ್ಪೆಷಲಿ ಮಟನ್ ಬಿರಿಯಾನಿ ತಿಂದ ಮೇಲೆ I felt so happy. Normal ಆಗಿ ನನಗೆ ಬೆಳಗ್ಗೆ ಇಡ್ಲಿ ತಿನ್ನೋದು ಇಷ್ಟ ಇರಲಿಲ್ಲ, ಆದ್ರೂ ಇಡ್ಲಿ ತಿನ್ಸಿದ್ರು ನನಗೆ. ಹೊಟ್ಟೆ ಖಾಲಿ ಇಟ್ಕೊಂಡಿದ್ದೆ ನಾನು ಬಿರಿಯಾನಿನೇ ತಿನ್ಬೇಕು ಅಂತ. ಸೊ mavalli biryani ಇವತ್ತು ಗದಗದಲ್ಲಿ ಓಪನ್ ಆಗಿದೆ. And 28 is again a very good date. ಈ ದಿನದಲ್ಲಿ ನೀವು ಓಪನ್ ಮಾಡಿದ್ದೀರಾ, ಸೊ ಎಲ್ಲ ಒಳ್ಳೇದಾಗ್ಲಿ, all the very best. And ಯಾರೇ ಮಾವಳ್ಳಿ ಬಿರಿಯಾನಿಯ ಶಾಖೆಗಳನ್ನ ಓಪನ್ ಮಾಡಿದ್ರು ಕೂಡ ಟೇಸ್ಟ್ ಒಂದೇ ಇರುತ್ತೆ. ಅದರಲ್ಲೂ ಎಸ್ಪೆಷಲಿ ಒಳ್ಳೆ ಮಟನ್ ಇದ್ದಾಗ ಇನ್ನೂ ಟೇಸ್ಟ್ ಜಾಸ್ತಿ ಎನ್ಹ್ಯಾನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಲೈಕ್ ಒಂದು ಕುಕ್ ಮಾಡೋ ಒಂದು ಕ್ರೇಜ್ ಇರೋರ್ಗೆ ಮಾತ್ರ ಇದು ಅರ್ಥ ಆಗುತ್ತೆ ಅನ್ಕೋತೀನಿ. So the food taste is awesome. Specially ಇವತ್ತಿನ ಬಿರಿಯಾನಿ ನನಗೆ the best biryani, the favourite biryani Mavalli ಬಿರಿಯಾನಿಗಳ ಅಷ್ಟು ಶಾಖೆಗಳಲ್ಲಿ. ಎಲ್ಲರೂ ಗದಗಕ್ಕೆ ಬನ್ನಿ. ಆ್ಯಂಡ್ ಎಸ್ಪೆಷಲಿ ಈ ಕಡೆ ನಾಟಿ ಸ್ಟೈಲ್ನ ಓಪನ್ ಮಾಡಬೇಕು ಅಂತ ಯೋಚನೆ ಮಾಡಿದಾರಲ್ಲ, ಆ ಥಾಟ್ಗೆನೆ ಒಂದು ಗ್ರೇಟ್ ಸಕ್ಸಸ್ ಸಿಗಬೇಕು. Because ಅವರವರ ಒಂದು ಸ್ಪೆಷಾಲಿಟಿ ಏನಿರುತ್ತೆ ಅದನ್ನೇ ಎನ್ಹ್ಯಾನ್ಸ್ ಮಾಡ್ತಾ ಇರ್ತಾರೆ ಎಲ್ಲರೂ ಅವ್ರವ್ರ ಪ್ಲೇಸಸಲ್ಲಿ. ಬಟ್ ಇವ್ರು ಒಂದು ಸ್ಟೈಲ್ನ ಇಟ್ಕೊಂಡ್ಬಿಟ್ಟು ಎಲ್ಲ ಕಡೆ ಹಬ್ಬಿಸ್ತಾ ಇದ್ದಾರೆ. ಸೊ ನಾರ್ತ್ ಕರ್ನಾಟಕದಲ್ಲಿ ಎಲ್ಲೇ ಬಂದು ನಾವು ನಾಟಿ ಸ್ಟೈಲ್ ಬಿರಿಯಾನಿ ತಿನ್ಬೇಕು ಅಂತಂದ್ರೆ ಮಾವಳ್ಳಿ ಬಿರಿಯಾನಿಗೆ ಬರಬೇಕು.
ಬೆಂಕಿಗೆ.